Hi hello friends, welcome back to my channel. Friends ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಅಭ್ಯರ್ಥಿಗಳ ಅಸಮಾಧಾನ, ಹತ್ತು ಸಾವಿರ ವೇತನ, ಇದಕ್ಕೆ ಹತ್ತಾರು ತಕರಾರು ತೆಗೆದರೆ ಹೇಗೆ? ಸೊ ಅಂತ ಹೇಳಿದರೆ ಶಿಕ್ಷಕರಿಗೆ ಒಂದು ನೆಮ್ಮದಿ ಅನ್ನೋದೇ ಇಲ್ಲ ಅಂತ ಆಗ್ಬಿಟ್ಟಿದೆ. Because first ಏನಾಗಿತ್ತು, ಡಿ ಡಿ ಎಡ್ ಅಂತ ಇತ್ತು, ಅದಾದ ನಂತರ ಬಿ ಎಡ್ ಎರಡೂ ಸಹ ಇತ್ತು, ಹೌದು. ಅದಾದ ನಂತರ ಏನು ಮಾಡ್ತಾರೆ, ಟಿ ಇ ಟಿ ಪಾಸ್ ಆಗಿರಬೇಕು ಅಂತ ತರ್ತಾರೆ. ಟಿ ಇ ಟಿ ಆದಮೇಲೆ ಪೇಪರ್ ಒಂದು, ಪೇಪರ್ ಎರಡು ಪ್ಲಸ್ ಎರಡು ಆಗಿರಬೇಕು ಆ್ಯಂಡ್ ಡಿಗ್ರಿ ಆಗಿರಬೇಕು. ಡಿಗ್ರಿ ಆಗಿದ್ದರೆ ಪೇಪರ್ ಒಂದು ಮತ್ತು ಎರಡು ಬಂದು ಜಿ ಪಿ ಎಸ್ ಟಿ ಆಗುತ್ತೆ ಅಂತ ಹೇಳ್ತಾರೆ. ಅದಾದ ನಂತರ ಜಿ ಪಿ ಎಸ್ ಟಿಯಲ್ಲಿ ಮೂರು ಪ್ರೋಸೆಸನ್ನು ತರ್ತಾರೆ, ಒಂದು ಎಮ್ ಸಿ ಕ್ಯೂಸು ಮತ್ತೊಂದು ರೈಟಿಂಗ್ ಎಕ್ಸಾಮ್ ಅಂತಕ್ಕಂಥದ್ದು. ಸೊ ಒಟ್ಟು ಮೂರು ಪ್ರೋಸೆಸ್ಸಲ್ಲಿ ಆಗ್ತಕ್ಕಂಥದ್ದಾಗಿರುತ್ತೆ. ಸೊ ಇದಾದ ನಂತರ ಇಷ್ಟೆಲ್ಲ ಮಧ್ಯದಲ್ಲಿ ಶಿಕ್ಷಕರ ಒಂದು ಏನು ನಿರೀಕ್ಷೆಯಲ್ಲಿದ್ದಾರೋ, ಸಿ ಇ ಟಿ ಕಾಲ್ ಆಗುತ್ತೆ, ಅಟೆಂಡ್ ಮಾ ಇದು ಕಾಲ್ ಮಾಡ್ತಾರೆ. ಸೊ ನಾವು ಸಿ ಇ ಟಿ ಅಟೆಂಡ್ ಮಾಡಬೇಕು, ಪಾಸ್ ಆಗಬೇಕು, ಒಂದು ಕೆಲಸವನ್ನು ತೊಗೋಬೇಕು ಅಂತಕ್ಕಂಥದ್ದು ಏನು ಕನಸದೋ, ಸೊ ಆ ಕನಸು ಹಾಗೆ ಉಳಿದಿದೆ. ಅದರ ಜೊತೆಗೆ ಈ ಒಂದು ಪಿ ಎಸ್ ಟಿ ಆರ್ ಅಂತಕ್ಕಂಥದ್ದಂತೂ ಕಾಲ್ ಮಾಡೋ ಒಂದು ಇದೇ ಇಲ್ಲ, ಆಲ್ರೆಡಿ ಸುಮಾರು ವರ್ಷಗಳ ಕಳೆದೋಯ್ತು. ಇಂಥ ಒಂದು ಶಿಕ್ಷಕರ ನಿರೀಕ್ಷೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ಈಗ ಮತ್ತೊಂದು ವಿಷಯವನ್ನು ಈ ಒಂದು ಸರ್ಕಾರ ಹೊರಬಿಟ್ಟಿದೆ. ಏನಂತ ಹೇಳಿದರೆ, ಅತಿಥಿ ಶಿಕ್ಷಕರಿಗೆ ಈ ಒಂದು ಮತ್ತೊಂದು C E T exam pass ಆಗಬೇಕು. ಸಿ ಇ ಟಿ ಎಕ್ಸಾಮ್ಗೆ ಏನು ಮೆರಿಟ್ ಇರುತ್ತೋ ಅದರ ಮೇಲೆ ಈ ಒಂದು ಅತಿಥಿ ಶಿಕ್ಷಕರ ಒಂದು ನೇಮಕಾತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಂತಕ್ಕಂಥ ಒಂದು ಪಾಯಿಂಟನ್ನು ಈಗ ಈ ಒಂದು ಎಜುಕೇಷನ್ ಸಿಸ್ಟಮ್ ಅಂತಕ್ಕಂಥದ್ದು ಹೊರ ಹೊರ ಹಾಕಿದೆ. ಏನಾದ್ರ ಬಗ್ಗೆ ಇನ್ಫಾರ್ಮೇಷನ್ ಅಂತ ನೋಡ್ತಾ ಹೋದರೆ ನೋಡಿ, ಅಲ್ಪಸಂಖ್ಯಾತ ಇಲಾಖೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶಾಲೆ ಆಗಿರ್ಬೋದು, ಕಾಲೇಜ್ಗಳಾಗಿರ್ಬೋದು ಅಥವಾ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರನ್ನು ನೇಮಕಾತಿ ಮಾಡ್ಕೋಬೇಕಂತಂದರೆ ಇಲ್ಲಿ ತನಕ ಯಾವುದೇ ಒಂದು ಸಿ ಇ ಟಿ ಎಕ್ಸಾಮ್ ಇಲ್ಲ. ನೇರ ನೇರವಾಗಿ ಅವರು ಒಂದು ಇದನ್ನು ಮಾರ್ಕ್ಸ್ ಕಾರ್ಡನ್ನು ಕೊಟ್ಟು ಅವರು ಜಾಯ್ನನ್ನು ಹಾಕ್ತಾಯಿದ್ರು. ಬಟ್ ಇವಾಗ ಏನಾಗಿದೆ, ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಕಾಲೇಜು ಶಿಕ್ಷಣ ಇಲಾಖೆ ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸೇರಿ ಸರ್ಕಾರದ ವಿವಿಧ ಇಲಾಖೆಗಳು ಅತಿಥಿ ಶಿಕ್ಷಕರನ್ನು ಪದವಿ ಬಿ ಇ ಡಿ ಅಂಕಗಳ ಆಧಾರದಲ್ಲಿ ನೇಮಕಾತಿಯನ್ನು ಮಾಡಿಕೊಳ್ಳುತ್ತಿದೆ. ಸೊ ಇಷ್ಟು ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಬಿ ಎಡ್ ಮತ್ತು ಈ ಒಂದು ಪದವಿಲಿ ಏನಿರುತ್ತೋ ಅದು. ಅದಾದ ನಂತರ ಈಗ ಸಿ ಇ ಟಿನೂ ಸಹ ಜಾರಿಗೆ ತರ್ತಾ ಇದೆ. ಸೊ ಅದರದ್ದು ಸಹ ಮಾರ್ಕ್ಸ್ನ ಇನ್ಕ್ಲೂಡ್ ಮಾಡಿಕೊಂಡು ಅವರು ಈ ಒಂದು ಮೆರಿಟ್ನ ಆಧಾರದ ಮೇಲೆ ಈ ಒಂದು ಪೋಸ್ಟನ್ನು ಕೊಡ್ತಕ್ಕಂಥದ್ದು ಆಗಿದೆ. ಬಟ್ ಇಲ್ಲಿ ಇರ್ತಕ್ಕಂಥದ್ದೇನು ಹತ್ತು ಸಾವಿರ ವೇತನವನ್ನು ಕೊಡ್ತಕ್ಕಂಥದ್ದಾಗಿದೆ. ಸೊ ಹತ್ತು ಸಾವಿರ ವೇತನದ ಜೊತೆಗೆ ಇಷ್ಟೆಲ್ಲ ಕಂಡೀಷನ್ಗಳು ಹಾಕಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಇರ್ತಕ್ಕಂಥ ಹತ್ತು ಸಾವಿರ ವೇತನ ಏನಿದೆಯೋ ಅದನ್ನೇ ನಾವು ತೊಗೊಂಡು ಈ ಒಂದು ಮಾ ಜೀವನ ದಿನನಿತ್ಯ ಜೀವನವನ್ನು ನಡೆಸೋದೇ ಕಷ್ಟ ಆಗಿದೆ. ಸೊ ಅದರಲ್ಲಿ ಈಗ ಸಿ ಇ ಟಿ ಪಾಸ್ ಮಾಡಿ ಸೊ ಅವರು ಒಂದು ಕೆಲಸಕ್ಕೆ ಹೋಗ್ತಾರೆ ಅಂತಕ್ಕಂಥದ್ದು ಕೆಲವೊಂದು ಅಭ್ಯರ್ಥಿಗಳಿಗೆ ಅದೊಂದು ಅಸಮಾಧಾನ ಅಥವಾ ಅತೃಪ್ತಿ ಅಂತಲೇ ಹೇಳ್ಬಹುದಾಗಿರುತ್ತೆ. ಸೊ ಇದ್ರ ಪ್ರಕಾರ ನೋಡ್ತಾ ಹೋದರೆ ಇಷ್ಟು ಇನ್ಫಾರ್ಮೇಷನ್ ಇದೆ. ಬಟ್ ಇನ್ನೂ ಇದಕ್ಕೆ ಪಕ್ಕಾದಂಥ ಒಂದು ವೆಬ್ಸೈಟನ್ನು ಬಿಟ್ಟಿಲ್ಲ. ಸೊ ನೋಡಿ ಇಲ್ಲಿದೆ, ಏನಂತ ಹೇಳಿದರೆ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು.
ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಲು ರಾಜ್ಯಾದ್ಯಂತ ಸಿ ಇ ಟಿ ಪರೀಕ್ಷೆ ನಡೆಸಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಶೇಕಡ ನಲವತ್ತರಷ್ಟು ಸರಾಸರಿ ಅಂಕಗಳನ್ನು ತಗೊಳ್ತಾರೆ. ಆ್ಯಂಡ್ ಪದವಿ ವಿದ್ಯಾರ್ಹತೆಯಲ್ಲಿ ಶೇಕಡ ಇಪ್ಪತ್ತು ತಗೊಳ್ತಾರೆ. ಆ್ಯಂಡ್ ಸ್ನಾತಕೋತ್ತರ ಪದವಿ ವಿದ್ಯಾರ್ಹತೆಯಲ್ಲಿ ಶೇಕಡ ಇಪ್ಪತ್ತು ಅಂಕ ಮತ್ತು ಬಿ ಡಿ ಅಂಕಗಳ ಆಧಾರದಲ್ಲಿ ಶೇಕಡ ಇಪ್ಪತ್ತು. ಸೊ ಇದು ಬಂದು ಈ ಒಂದು ಸ್ನಾತಕೋತ್ತರ ಪದವಿ ಅಂತ ಹೇಳಿದ್ರೆ ಇದು ಬಂದು ಕಾಲೇಜ್ ಏನಿದೆಯೋ ಉಪನ್ಯಾಸಕರು ಅವರಿಗೆ ಸಂಬಂಧಪಟ್ಟಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಇನ್ನು ಇದ್ರಲ್ಲಿ ಬರ್ತಕ್ಕಂಥದ್ದು ಏನಿದೆಯೋ, ಸೊ ನೋಡಿ ಇಲ್ಲೂ ಇದೆ ಕಂಪ್ಯೂಟರ್ ಸೈನ್ಸ್ ವಿಜ್ಞಾನ ಉಪನ್ಯಾಸಕರು, ಇದೆಲ್ಲ ಉಪನ್ಯಾಸಕರಿಗೆ ಆದಂಥ ಒಂದು. ಅದರ ಜೊತೆಗೆ ಸಿ ಇ ಟಿ ಸ್ವರೂಪ ಹೇಗಿರುತ್ತೆ ಅಂತ ಕೊಟ್ಟಿದ್ದಾರೆ. ಒಟ್ಟು ನೂರು ಅಂಕಗಳಿಗೆ ಪರೀಕ್ಷೆ ನಡೆಯಲಿದೆ. ಕಡ್ಡಾಯ ಕನ್ನಡ, ಕಡ್ಡಾಯ ಇಂಗ್ಲೀಷು, ಶಿಶು ವಿಕಸನ ಬೋಧನ ಬೋಧನಾ ಕ್ರಮ ಮತ್ತು ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆಗಳ ವಿಷಯವಾಗಿ ತಲಾ ಇಪ್ಪತ್ತು ಅಂಕಗಳಿಗೆ ಇರ್ತಕ್ಕಂಥ ಒಟ್ಟು ನೂರು ಅಂಕಗಳನ್ನ ಕೊಡ್ತಾರೆ. ಎರಡು ಗಂಟೆ ಅವಧಿಯಲ್ಲಿ ಈ ಒಂದು ಪರೀಕ್ಷೆ ನಡೆಸ್ತಕ್ಕಂಥದ್ದಾಗಿರುತ್ತೆ. ಈ ಒಂದು ಪರೀಕ್ಷೆ ಬಂದು ಜೂನ್ ಒಂದರಂದು ಮಾಡ್ತಕ್ಕಂಥದ್ದು. ಸೊ ಅದನ್ನು ಸಹ ಕೊಟ್ಟಿದ್ದಾರೆ. ಜೂನ್ ಒಂದು ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಬಂದು ಮೇಯ್ನಾಗಿ ನಾವು ನೋಡ್ತಾ ಹೋದರೆ ಇದು ಉಪನ್ಯಾಸಕರ ಉಪನ್ಯಾಸಕರಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯಾಗಿರುತ್ತೆ. ಬಟ್ ಇಲ್ಲಿ ಮೈನಾರಿಟಿ ಶಾಲೆಗಳ ಅತಿಥಿ ಶಿಕ್ಷಕರಿಗೂ ಸಹ ಸಿ ಇ ಟಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಬಿ ಎಡ್ ಮತ್ತು ಇದು ಏನು P S C D Ed ಇದೆಯೋ ಸೊ ಅವ್ರಿಗೂ ಸಹ ಮಾಡ್ತಕ್ಕಂಥ ಒಂದು ಉದ್ದೇಶ ಇದ್ರೂ ಇರಬಹುದು. ಅಷ್ಟು ನಿಖರವಾಗಿ ಇಲ್ಲಿ ಹೆಸರನ್ನು ಕೊಟ್ಟಿಲ್ಲ. ಬಟ್ ಅದನ್ನು ಸಹ ಈಗ ಹತ್ತು ಸಾವಿರ ವೇತನ ಅಂತ ಏನು ಹೇಳಿದರೋ, ಹತ್ತು ಸಾವಿರ ವೇತನ ಅಂತ ಏನು ಹೇಳಿದ್ರು, ಸೊ ಇದರ ಆಧಾರದ ಮೇಲೆ ಈ ಒಂದು ಬಿ ಎಡ್ ಡಿ ಎಡ್ ಉಪನ್ಯಾಸಕರು ಮೂರಿಗೂ ಸಹ ಮೂರಕ್ಕೂ ಸಹ ಕೊಡಬಹುದು ಅನ್ನೋ ಒಂದು ಮಾಹಿತಿ ಇದೆ. ಬಟ್ ಅದನ್ನು ಕನ್ಫ ಕನ್ಫರ್ಮ್ ಆಗಿ ಹೇಳಿಲ್ಲ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಉಪನ್ಯಾಸಕರಿಗೆ, ಉಪನ್ಯಾಸಕರಂತ ಹೇಳಿದಾಗ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಸ್ ಶೇಕಡ ನಲವತ್ತರಷ್ಟು ಅಂಕಗಳು, ಪದವಿ ವಿದ್ಯಾರ್ಹತೆ ಶೇಕಡ ಇಪ್ಪತ್ತು, ಸ್ನಾತಕೋತ್ತರ ಪದವಿ ಬಂದು ಇಪ್ಪತ್ತು ಶೇಕಡ, ಬಿ ಎಡ್ ಅಂಕಗಳಲ್ಲಿ ಶೇಕಡ ಇಪ್ಪತ್ತು ಅಂತ ಏನು ಕೊಟ್ಟಿದ್ದಾರೋ, ಸೊ ಇದು ಬಂದು ಉಪನ್ಯಾಸಕರ ಒಂದು ಶಿ ಇದರಲ್ಲಿ ಬರ್ತಕ್ಕಂಥದ್ದಾಗುತ್ತೆ. ಬಟ್ ಇಲ್ಲಿ ಹೆಡ್ಡಿಂಗ್ ಏನು ಕೊಟ್ಟಿದ್ದಾರೆ, ಮೈನಾರಿಟಿ ಶಾಲೆಗಳ ಅತಿಥಿ ಶಿಕ್ಷಕರಿಗೆ ಸಿ ಇ ಟಿ ಅಂತ ಕೊಟ್ಟಿದ್ದಾರೆ. ಬಟ್ ಇದನ್ನು ಯಾವ ರೀತಿ ಹೇಗೆ ತೊಗೊಂಡು ಬರ್ತಾರೆ ಅಂತ ಇನ್ನೂ ಕನ್ಫರ್ಮ್ ಆಗಿ ಅವ್ರಿಗೆ ಹೇಳಿಲ್ಲ. ಸೊ ಈಗ ರೀಸೆಂಟಾಗಿ ಬಿಟ್ಟಿರ್ತಕ್ಕಂಥ ಒಂದು ನೋಟಿಫಿಕೇಷನ್ ಇದಾಗಿರುತ್ತೆ. ಸೊ ಇದನ್ನು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಮುಂದೆ ಏನು ಮಾಡ್ತಾರೆ, ಸೊ ಮಾಡ್ತಾರಾ ಇಲ್ವಾ, ಅಥವಾ ಯಾವ ರೀತಿ ಮಾಡ್ತಾರೆ, ಅದರ ಒಂದು ವೆಬ್ ಅಡ್ರೆಸ್ ಏನಿದೆ ಬಿಡ್ತಾರೆ, ಸೊ ಅದನ್ನು ನೀವು ನೋಡ್ತಾ ಹೋಗ್ಬೇಕಾದ್ರೆ. ಬಟ್ ಇವಾಗಿರ್ತಕ್ಕಂಥ ಮಾಹಿತಿ ಇಷ್ಟಾಗಿದೆ. ಸೊ ಮೈನಾರಿಟಿ ಶಾಲೆಗಳ ಅತಿಥಿ ಶಿಕ್ಷಕರಿಗೆ ಸಿ ಇ ಟಿ ಕಡ್ಡಾಯ ಅನ್ನೋದೊಂದು ಜಾರಿಗೆ ತರುವಂಥ ಒಂದು ಪ್ರೊಸೆಸ್ನಲ್ಲಿ ಈ ಒಂದು ಶಿಕ್ಷಣ ಇಲಾಖೆ ಇದೆ. ಸೊ ಇದು ಎಷ್ಟು ಜನಕ್ಕೆ ಒಳ್ಳೆಯದೋ ಕೆಟ್ಟದೋ ಅದು ಗೊತ್ತಿಲ್ಲ. ಬಟ್ ಏನಂತ ಹೇಳಿದರೆ ಒಂದು ಊರಲ್ಲಿ ಅಥವಾ ಒಂದು ಶಾಲೆಗೆ ತುಂಬ ಜನ ಅಭ್ಯರ್ಥಿಗಳು ಇರ್ತಾರೆ ಹಾಕೋದಕ್ಕೆ. ಬಟ್ ಅಂಥ ಸಿಚುಯೇಷನಲ್ಲಿ ಸರ್ಕಾರ ಸಹ ಆ ಒಂದು ಕ್ರಮವನ್ನು ತಗೊಳ್ತಕ್ಕಂಥದ್ದು ಒಳ್ಳೆಯದು. ಯಾಕಂದರೆ ಎಲ್ಲನೂ ಸಹ ಅತಿಥಿ ಶಿಕ್ಷಕರಾಗಿ ತೊಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಒಂದು ಸ್ಕೂಲ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಳ್ಬೇಕು. ಬಟ್ ಎಲ್ಲ ವಿದ್ಯಾ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿದಾಗ ಸೊ ಮೊದಲೇನು ಮಾಡ್ತಿದ್ರು, ಮೇ ಫಸ್ಟ್ ಯಾರು ಹಾಕ್ತಿದ್ರು ಅವ್ರವ್ರನ್ನ ತೊಗೊಳ್ತಾಯಿದ್ರು. ಬಟ್ ಇವಾಗ ಏನಾಗಿದೆ, ಸಿ ಇ ಟಿನ ನಡೆಸಿ ಆ ಒಂದು ಸಿ ಇ ಟಿಲಿ ಯಾರು ಅಭ್ಯರ್ಥಿಗಳು ಜಾಸ್ತಿ ತೊಗೊಂಡಿರ್ತಾರೋ ಸೊ ಮೆರಿಟ್ ಮೇಲೆ ಈ ಒಂದು ಕೆಲಸವನ್ನು ಕೊಡೋದಕ್ಕೆ ಅಂತ ಸರ್ಕಾರ ಮುಂದಾಗಿದೆ. ಬಟ್ ಇದು ಇನ್ನೂ ಎಷ್ಟು ಆಲೋಚನೆ ಮುಂದೆ ಹೋಗುತ್ತೋ ಅಥವಾ ಕೈ ಬಿಡ್ತಾರೋ ಅಥವಾ ಇದನ್ನು ಹೀಗೆ ನಡ್ಸ್ಕೊಂಡು ಹೋಗ್ತಾರೋ, ಇನ್ನೂ ಬೇರೆ ಏನಾರೋ ಹೊಸ ಕ್ರಮಗಳನ್ನ ತರ್ತಾರೋ, ಅದು ಆವಾಗ ಬಿಟ್ಟಿರ್ತಕ್ಕಂಥದ್ದು. ಆ ಒಂದು ಏನು ನೋಟಿಫಿಕೇಷನ್ ಬಿಡ್ತಾರೋ ಆ ಒಂದು ಸಂದರ್ಭಕ್ಕೆ ತಕ್ಕಂತೆ ಇರುತ್ತೆ. ಬಟ್ ಈಗ ಅಟ್ ಪ್ರೆಸೆಂಟ್ ಇರ್ತಕ್ಕಂಥದ್ದು ಈ ಒಂದು ಮಾಹಿತಿ. ಬಟ್ ಇಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ, ಈಗ ಆಲ್ರೆಡಿ ಟಿ ಇ ಟಿ ಕಾಲ್ ಆಗಬೇಕಾಗಿತ್ತು, ಬಟ್ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ ಐದದ್ದು ಕಾಲ್ ಆಗಿಲ್ಲ. ಸೊ ಅದು ಯಾವಾಗ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಸಿ ಬಿ ಟಿ ಅಂತ ಹೇಳಿದ್ರು, ಅದು ಸಿ ಬಿ ಟಿ ಇಲ್ಲ, ಆಫ್ಲೈನ್ ಮಾಡ್ತಾರೆ ಅಂದರು ಆಫ್ಲೈನು ಇಲ್ಲ. ಸೊ ಹೀಗಿರುವಾಗ ಶಿಕ್ಷಣದ ಇಲಾಖೆ ಏನು ಮಾಡ್ತಾ ಹೋಗ್ತಿದೆ? ಸೊ ಅದರ ಒಂದು ಕ್ರಮ ಆಗಿರ್ಬೋದು ಅಥವಾ ಒಂದು ಕಾರ್ಯಗಳನ್ನು ಸೊ ಮುಂದೂಡ್ತಾ ಹೋಗಿದೆ ಅಥವಾ ಒಂದು ನೆಗ್ಲಿಜೆನ್ಸಿ ಮಾಡ್ತಿದೆಯಾ? ಸೊ ಅದು ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರ ಆಗಿರುತ್ತೆ. ಬಟ್ ಇವತ್ತಿನ ಮಾಹಿತಿ ಇಷ್ಟಿದೆ. ಸೊ ಇದರಲ್ಲಿ ಯಾವ ಅದ್ರ ಬದಲು ಬೇಕಾದರೂ ಆಗಬಹುದು, ಇದೇ ಪಕ್ಕ ಮಾಹಿತಿ ಅಂತೂ ಖಂಡಿತ ಆಗಿರೋದಿಲ್ಲ. ಸೊ ಇಷ್ಟು ನಾನು ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಎಕ್ಸಾಮ್ ಬರೀಬೇಕು ಅನ್ಸುತ್ತೆ ಅವರು ಲೈಕನ್ನು ಮಾಡಿ, ಯಾರಿಗೆ ಎಕ್ಸಾಮ್ ಬರೀಬಾರ್ದು ಅಂತ ಅವರು ಕಮೆಂಟನ್ನು ಮಾಡಿ. ಸೊ ನಿಮ್ಮ ಒಂದು ಒಪಿನಿಯನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ತಿಳಿಸಿ ಅಂತ ಹೇಳ್ತಾ, thank you for watching.